A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌಟ್ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಈಗಾಗಲೇ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಎಲ್ಲ ಗೌರವಾನ್ವಿತ ನಾಮಿನಿ ಸದಸ್ಯರುಗಳ ಅವಧಿ ಮುಗಿದಿದ್ರೂ ಸಹ ಅವರು ನನ್ನೊಟ್ಟಿಗೆ ಇರ್ತಾರೆ. ನನಗೆ ಈಗಾಗಲೇ ನಾನಿರೋಷ್ಟು ದಿವಸ ನನ್ನ ಜೊತೆ ಅವರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ನನ್ನ ಜೊತೆ ಅವರು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಡಿದ್ದಾರೆ. ಕೆಲವೊಂದು ಜನ ಇರ್ತಾರೆ ಪ್ರಚಾರ ಪ್ರಿಯರು, ಅವ್ರಿಗೂ ಹೇಳ್ತಾ ಇದ್ದೀನಿ, ನೀವು ಹೆಂಗಿರ್ತೀರ ನಾನು ಹಂಗೆ ಇರ್ತೀನಿ. ಆದರೆ ಕೆಲವರು ಎಲ್ಲರೂ ಆ ಥರ ಇಲ್ಲ, ಎಲ್ಲರೂ ನನ್ನೊಟ್ಟಿಗೆ ಚೆನ್ನಾಗಿದ್ದಾರೆ, ಈಗಲೂ ಚೆನ್ನಾಗಿದ್ದಾರೆ. ಮುಂದೇನೂ ಸಹ ನಾನು ಅವ್ರನ್ನ ಸಹೋದರ ಸಹೋದರಿ ಭಾವನೆಯಲ್ಲಿ ಅವ್ರನ್ನೂ ಸಹ ನಾನು ಪ್ರೀತಿಯಿಂದ ಕಾಣ್ತೀನಿ. ಇದು ಮುಕ್ತವಾಗಿ ಅವರು ಬರ್ಬೋದು ಕಚೇರಿಗೆ, ಅವ್ರೇನು ಬರಬಾರ್ದು ಅಂತೇನಿಲ್ಲ. ಅವರು ಅವ್ರ ನಿಕಟಪೂರ್ವ ಸದಸ್ಯರು ಇರ್ತಾರೆ ಇನ್ನೂ ಈ ಕಚೇರಿಗೆ. ಅವ್ರು ಯಾವುದೇ ಕೆಲಸಗಳು ಹೇಳಿ ನಾನು ಮಾಡಿಕೊಡ್ತೀನಿ, ಅವಧಿ ಮುಗಿದಿದೆ ಅನ್ನೋ ಒಂದು ಉದಾಸೀನ ಇಲ್ಲ. ಅದೇ ರೀತಿ ನಾನು ಸಿಬ್ಬಂದಿಗೂ ಸಹ ನಿರ್ದೇಶನ ಕೊಟ್ಟಿದ್ದೀನಿ. ಇದು ಕಚೇರಿ ಸಾರ್ವಜನಿಕರ ಹಣದಲ್ಲಿ ನಡೀತಿರುವಂಥ ಕಚೇರಿ, ಮುಕ್ತವಾಗಿದೆ ಇದು ಕಚೇರಿ. ಎಲ್ರಿಗೂ ಸಹ ಬರ್ಬೋದು, ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗ್ಬೋದು. ಯಾವುದೇ ಕಾರಣಕ್ಕೆ ಅವಧಿ ಮುಗಿದಿದೆ ಅಂತ ನೀವು ಇರಬಾರ್ದು. ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ, ಬನ್ನಿ. ನಿಮ್ಮ ಏನೇ ಸಮಸ್ಯೆಗಳಿದ್ರೇನೂ ಸಹ ನಗರಸಭೆ ಮುಕ್ತವಾಗಿದೆ. ಇದು ಎಲ್ರದ್ದು ನಗರಸಭೆ, ಯಾರೊಬ್ಬರಿಗೂ ಸೀಮಿತವಾಗಿಲ್ಲ. ನಿಮ್ಮೊಟ್ಟಿಗೆ ನಾನು ಯಾವತ್ತಿಗೂ ಇರ್ತೇನೆ. ನೀವು ಯಾವತ್ತೂ ಸಹ ಈಗಿನಿಂದ ಹೆಂಗೆ ನಡ್ಕೊಂಡು ಹೋಗ್ತಿದ್ರೆ ಹಂಗೆ ನೀವು ನನ್ನ ಬಂದು ಕೆಲಸಗಳು ಮಾಡಿಸ್ಕೊಂಡು ಹೋಗ್ಬೋದು ಅಂತ ತಮ್ಮಲ್ಲೂ ಸಹ ನಾನು ಮನವಿ ಮಾಡ್ತೇನೆ. ಮತ್ತು ನಮ್ಮದು ಅಡ್ಮಿನಿಸ್ಟ್ರೇಷನ್ ಎರಡೂ ಜೊತೆ ಜೊತೆಯಲ್ಲಿ ಹೋಗ್ತಿದ್ವಿ. ಮ ಗೌರವಾನ್ವಿತ ಮಾನ್ಯ ಅಧ್ಯಕ್ಷ ನನಗೆ ಏನೋ ನಿರ್ದೇ ನಿರ್ದೇಶನ ಕೊಡ್ತಿದ್ರು. ಅದಕ್ಕಿಂತ ಮೀರಿ ಮಾನ್ಯ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸೂಚನೆ ಮೇರೆಗೆ ನಾವೆಲ್ಲ ಇಲ್ಲಿ ಸ್ಥಳೀಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ವಿ. ಕಾಲ ಕಾಲಕ್ಕೆ ಬರುವಂಥ ಒಂದು ಡೈರೆಕ್ಷನ್ಸು, ಸುತ್ತೋಲೆಗಳು ಇದ್ರ ಪ್ರಕಾರ ಕರ್ತವ್ಯ ನಿರ್ವಹಿಸಬೇಕಾಗಿತ್ತು. ಸೊ ಅವರ ಅವಧಿ ಮುಗಿದಿದ್ರೇನೂ ಸಹ ಈಗಾಗಲೇ ಮೂಲಭೂತ ಸೌಕರ್ಯಗಳು ಕೊಡಲಿಕ್ಕೆ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ನಿರ್ದೇಶನ ಕೊಟ್ಟಿದ್ದಾರೆ. ಅದರಿಂದ ಮೂರು ದಿನ ಕಾಲ ನೀರು ಕೊಡಬೇಕಂತ ಅದಕ್ಕೆ ನಾವು ಈಗಾಗಲೇ ಕೊಡ್ತಾ ಇದೀವಿ. ಕೆಲವು ವಾರ್ಡ್ಗಳಲ್ಲಿ ಕೆಲವೊಂದಕ್ಕೆ ಪೈಪ್ಲೈನ್ ಕನೆಕ್ಷನ್ಸ್ ಕೊಡಬೇಕಿತ್ತು, ಅದು ನಡೀತಾ ಇದೆ ಕೆಲವು ಕಾಮಗಾರಿಗಳು. ಇನ್ನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂಗೆ ಎಲ್ಲ ರಸ್ತೆಗಳು ಸುಡಿತಾ ಇದ್ದಾರೆ. ಅದನ್ನೆಲ್ಲ ಈಗಾಗಲೇ ನಾವು ಸುಮಾರು ಸರಿ ಮನೆಗಳ ಹತ್ರ ಹಾಕಿ ಪ್ರತಿಭಟನೆ ಮಾಡಿದ್ದು ಉಂಟು, ಪೆನಾಲ್ಟಿಗಳು ಹಾಕಿದ್ದು ಉಂಟು. ಸೊ ಮಾನವೀಯತೆ ದೃಷ್ಟಿಯಿಂದ ಎಲ್ಲರನ್ನೂ ಕೇಳ್ತಾ ಇದ್ವಿ. ಪ್ರತಿ ವಾರ್ಡ್ಗೂ ಈಗಾಗಲೇ ವೆಹಿಕಲ್ ಕೊಡಬೇಕಂತ ಸಚಿವರ ಒಂದು ಸೂಚನೆ ಮೇರೆಗೆ ವೆಹಿಕಲ್ ಸಹ ಕೊಟ್ಟಿದ್ದೀವಿ. ನೀವು ಹೇಳಿದ ಸಮಯಕ್ಕೆ ಬರ್ತೀವಿ. ಅದೇ ಥರ ಡ್ರೈವೇಸ್ ಕಲೆಕ್ಷನ್ಗೂ ಸಹ ಎಕ್ಸ್ಟ್ರಾ ಒಂದು ವೆಹಿಕಲ್ನ ಬಿಟ್ಟಿದ್ದೀವಿ.
ಆದ್ರಿಂದ ಈಗ ಕೆಲವೊಂದು ಸ್ಥಳಗಳಲ್ಲಿ ನಾವು ಈಗಾಗಲೇ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ. ಇನ್ನೂ ಕೆಲವೊಂದು ಸ್ಥಳಗಳಲ್ಲಿ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸ್ಬೇಕಂತ ಮಾಡ್ತಾ ಇದ್ವಿ. ಈಗಾಗಲೇ ಅಳವಡಿಸ್ತೀವಿ, ಪರ್ಚೇಸ್ ಮಾಡಿದ್ದೀವಿ. ಆದರೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಎಲ್ಲಾದರೂ ಕಸ ಸ್ಟ್ರೀಟ್ ಲೈಟ್ ಸಮಸ್ಯೆ ಇದ್ದರೆ, ಎಲ್ಲಾದರೂ ಕಸ ರೋಡ್ ಸುರಿಯೋದಾಗಲಿ, ಇಲ್ಲಾಂದ್ರೆ ಅನ್ನೆಸರಿ ಏನಾದರೂ ಆಗಂಗಿದ್ರೆ ದಯವಿಟ್ಟು ಮೂರು ನಂಬರ್ ಕೊಡ್ತೀನಿ. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ನೀವು ಹಾಕಿದ ಕೂಡಲೇ ನಾವು ವಿತಿನ್ ಅವರ್ಸಲ್ಲಿ ನಾವು ಅದನ್ನು ರಿಯಾಕ್ಟ್ ಮಾಡ್ತೀವಿ, ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ. ಇದನ್ನು ಮಾನ್ಯ ಸಚಿವರು ನನಗೆ ನೇರವಾಗಿ ತಾಕೀದು ಮಾಡಿರೋದ್ರ ಜೊತೆಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಇದನ್ನು ವಾಟ್ಸಪ್ ಗ್ರೂಪ್ ಮಾಡಬೇಕು, ಸಾರ್ವಜನಿಕರಿಗೆ ನೇರವಾಗಿ ಸಂಪರ್ಕಕ್ಕೆ ಸಿಗಬೇಕು ಅಂತ. ಈ ಒಂದು ನಂಬರನ್ನು ಬರ್ಕೊಳ್ಳಿ, ಆರತಿ ಅಂತ, nine eight double four one six two five two seven. ಇವರು ನಮ್ಮ ಹಿರಿಯ ಆರೋಗ್ಯ ನಿರೀಕ್ಷಕರು. ವಿಜಯ್ ಕುಮಾರ್ ಅಂತ junior health inspector, nine seven three nine three four six four six zero. ಇನ್ನೂ ಒಂದು ಇನ್ನೂ ಒಂದು ನಂಬರ್ ಇದೆ ಅವ್ರದ್ದು, nine eight four five eight five one five one two. ಇದರ ಜೊತೆಗೆ ಮತ್ತೊಬ್ಬ junior health inspector Veerannagowda Patil ಅಂತಿದ್ದಾರೆ, ಅವ್ರದ್ದು nine six three two nine three two eight three one. ಈ ನಂಬರ್ಗೆ ನೀವು ನೇರವಾಗಿ ಎಲ್ಲಾದರೂ ಕಸದ ಸಮಸ್ಯೆ ಇದ್ದರೆ ಮತ್ತು ವೆಹಿಕಲ್ ಬರದೇ ಇರೋಂಥ ಸಮಸ್ಯೆ ಇದ್ದರೆ ನೀವು ನೇರವಾಗಿ ವಾಟ್ಸಪ್ ಮುಖಾಂತರ ಹಾಕಿದ್ರೆ ನಾವು ಇಮಿಡಿಯೇಟಾಗಿ ನಗರಸಭೆ ಇದಕ್ಕೆ ರಿಯಾಕ್ಟ್ ಮಾಡ್ತೀವಿ. ಇದನ್ನು ಮೀರಿ ಯಾರೂ ಸಹ ಇವರು ನಿಮಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ನೇರವಾಗಿ ನನ್ನ ನಂಬರ್ಗೆ ಮಾಡ್ಬೋದು, eight three one zero seven three double four zero four. ನನ್ನ ವಾಟ್ಸಪ್ ನಂಬರ್ ಸಹ ಮುಕ್ತವಾಗಿರ್ತದೆ. ನೀವು ಯಾವಾಗ ಬೇಕೋ ನನಗೆ ಹಾಕಿದ್ರೆ ನಾವು ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡ್ತೀವಿ. ಯು ಜಿ ಡಿ ಸಮಸ್ಯೆ ಇರಲಿ, ಕಸದ ಸಮಸ್ಯೆ ಇರಲಿ, ಯಾವುದೇ ಇರಲಿ, ನೀವು ಕಸ ಎಲ್ಲ ಹಾಕ್ತಾರೆ, ಯಾರಾದ್ರೂ ಬರ್ತಾರೆ ಕೇಳ್ತಾರಿಲ್ಲ, ನೇರವಾಗಿ ನನಗೆ ಹಾಕಿ ಯಾರು ಕಸ ರೋಡ್ಗೆ ಸುರಿತಾರೋ ತಗೊಂಡೋಗಿ ಅವ್ರ ಮನೆ ಮುಂದೆ ಹಾಕೋದ್ರ ಜೊತೆಗೆ ಅವ್ರಿಗೆ ಏನು ಮಾಡಬೇಕಂತ ಕಾನೂನು ವ್ಯಾಪ್ತಿಯಲ್ಲಿ ನಾವು ಮಾಡಲಿಕ್ಕೆ ನಾವು ಬದ್ಧವಾಗಿದ್ದೀವಿ. ದಯವಿಟ್ಟು ಮನವಿ ಮಾಡ್ತೇನೆ, ನಿಮ್ಮ ಮನೆ ಬಾಗಿಲಿಗೆ ಕಸದ ವಾಹನ ಬರ್ತಾ ಇದೆ, ನೇರವಾಗಿ ಕಸದ ವಾಹನಕ್ಕೆ ಕೊಡಿ. ಯಾವುದೇ ಕಾರಣಕ್ಕೂ ನೀವು ಕಸವನ್ನ ರಸ್ತೆಗೆ ಚೆಲ್ಲ ಅಂತ ಕೆಲಸ ದಯವಿಟ್ಟು ಮಾಡಬೇಡಿ. ಅದ್ರ ಜೊತೆಗೆ ನೀರಿನ ಸಮಸ್ಯೆ ಏನಾದರೂ ಆದರೆ ಕೂಡಲೇ ನಗರಸಭೆಗೆ ನಾನು ಕೊಟ್ಟಿರೋ ನಂಬರ್ಗಳಿಗೆ ನೀವು ಇಲ್ಲ ನನ್ನನ್ನೇ ನೇರವಾಗಿ ಸಹ ನೀವು ಭೇಟಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಆಗೋದಿಲ್ಲ. ಇನ್ನು ಸ್ಟ್ರೀಟ್ ಲೈಟ್ ಸಮಸ್ಯೆ ಕೆಲವೊಂದು ಮೇಂಟೆನೆನ್ಸ್ ಟೆಂಡರ್ ಡಿಲೇ ಆಗಿತ್ತು, ಈಗಾಗಲೇ ಮೇಂಟೆನೆನ್ಸ್ ಟೆಂಡರ್ ಸಂಬಂಧಪಟ್ಟಂಗೆ ಟೆಂಡರ್ ಕಾಲ್ ಮಾಡಿದ್ದೀವಿ. ಆದರೂ ಸಹ ನಾವು ಯಾವುದೂ ಡಿಲೇ ಮಾಡ್ತಿಲ್ಲ. ಕೆಲವೊಂದು ಕಡೆ ಪೋಲ್ ಶಿಫ್ಟಿಂಗ್ ಆಗ್ತಾ ಇದೆ, ಅಲ್ಲಿ ಸ್ವಲ್ಪ ಎಡವಟ್ಟುಗಳಾಗ್ತಾ ಇದೆ ಕರೆಂಟ್ ಸಮಸ್ಯೆಗಳಿಂದ. ಅದನ್ನು ಕೂಡಲೇ ನಾವು ಸರಿಪಡಿಸ್ತೀವಿ. ಹಾಗಂತ ಯಾರೋ ಬೂಟಾಟಿಕೆಗೆ ಬೀದಿಯಲ್ಲಿ ಹೋಗೋರ್ಗೆ ಎಲ್ಲನೂ ಸುಮ್ಮನೆ ಪ್ರಚಾರಕ್ಕೋಸ್ಕರ, ಪ್ರಚಾರ ಪ್ರಿಯರು ಜಾಸ್ತಿ ಇದ್ದಾರೆ ನಗರದಲ್ಲಿ, ತಮ್ಮನ್ನು ಜನ ಮರ್ತೋಗ್ತಾರಂತ ಪ್ರಚಾರ ಮಾಡ್ಕೊಳ್ಳೋಕೆ ಕೆಲವೊಂದು ಜನ ಹೊರಟಿದ್ದಾರೆ. ಅವರಿಗೆಲ್ಲ ಉತ್ತರ ಕೊಡೋಕೆ ನಾನು ಆಗೋದಿಲ್ಲ. ಯಾಕಂದ್ರೆ ನಾನು ಒಂದು ವಾರ್ಡ್ಗೆ ಸೀಮಿತವಾದನಲ್ಲ, ಒಂದು ಲಕ್ಷ ಚಿಲ್ಲರೆ ಜನಕ್ಕೆ ನಾನು ಕಮಿಷನರು. ನಾನು ಸಾರ್ವಜನಿಕರಿಗೆ ನೇರವಾಗಿ ಮಾತಾಡಬೇಕಾಗಿರೋದ್ರಿಂದ ನಾನು ಸಾರ್ವಜನಿಕರಿಗೆ ನಾನು ಗೌರವ ಕೊಡ್ತೇನೆ. ಸಾರ್ವಜನಿಕರು ಏನು ಹೇಳ್ತಾರೋ ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ನಾನು ಒಬ್ರಿಗೋಸ್ಕರ ಅಲ್ಲಿ ಆಫೀಸ್ ನಡ್ಸೋಕ್ಕಾಗೋದಿಲ್ಲ, ಅವ್ರ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಹಂಗಾಗಿ ಇದು ಬರ್ಬೋದು ನೀವು ಕಚೇರಿ ಅವಧಿಯಲ್ಲಿ ಎಲ್ಲವನ್ನು ಕೇಸ್ ಲಿಸ್ಟ್ ಇರುತ್ತೆ ನಮ್ಮಲ್ಲಿ, ಎಲ್ಲಕ್ಕೂ ಒಂದು ಕಂಪ್ಲೇಂಟ್ ಲಿಸ್ಟ್, ಅದರಲ್ಲೂ ಸಹ ನೀವು ಬಂದು ಬರೆದ್ಬಿಟ್ಟು ಹೋಗ್ಬೋದು. ಇಮಿಡಿಯೇಟ್ ನಾವು ನಗರಸಭೆ ನಿಮಗೆ ರಿಯಾಕ್ಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಸುಮ್ಮನೆ ಹೇಳೋಂಥ ವದಂತಿಗಳು ಕಿವಿಕೊಳ್ಬೇಡಿ. ಕೆಲವರು ಅದೇ ಕೆಲಸಕ್ಕಿದ್ದಾರೆ, ಅವ್ರನ್ನ ಜನ ಮರ್ತೋಗ್ತಾರೆ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರು ಆಗಾಗ ಪ್ರಚಾರ ಮಾಡ್ತಿರ್ತಾರೆ. ಮಾಡಲಿ, ಸಮಯವೇ ಉತ್ತರ ಕೊಡ್ತದೆ ಅದಕ್ಕೆ.